ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರ್ತಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾದ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗಣೌಘಾಕರಾನಹಂ ವಾಧಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ನಾವು ಪ್ರಯಾಣ ಮಾಡಬೇಕಾದ್ರೆ ಯಾವ ದೇವತೆಯನ್ನ ಪ್ರಾರ್ಥನೆ ಮಾಡಿ ನಮ್ಮ ಪ್ರಯಾಣವನ್ನು ಮುಂದುವರಿಸಬೇಕು? ಆ ದೇವತೆಯ ಸ್ಮರಣೆ ಮಾಡುವುದರಿಂದ ಏನೆಲ್ಲ ಆಪತ್ತುಗಳು ಪರಿಹಾರ, ಅಪಘಾತಗಳು ದೂರೀಕರಿಸಿಕೊಳ್ಳುವುದು ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದಾಗ, ಮೊದಲಿಗೆ ನಾವು ಹೊರಡುವಾಗ, ಮನೆಯಿಂದ ಹೊರಡುವಾಗ ಹರಿನಾಮ ಸ್ಮರಣೆಯನ್ನ ಮಾಡ್ತಾ ಶ್ರೀ ತುಳಸಿ ಬೃಂದಾವನಕ್ಕೆ ನಮಸ್ಕಾರ ಮಾಡಿ, ಪ್ರಸೀದ ತುಳಸೀದೇವಿ ಪ್ರಸೀದ ಹರಿವಲ್ಲಭೇ ಕ್ಷೀರೋದ ಮತನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ. ತುಳಸಿ ವೃಂದಾವನಕ್ಕೆ ನಮಸ್ಕಾರವನ್ನು ಮಾಡ್ತಾ ಬಲಗಾಲನ್ನು ಹೊರಗಡೆಗೆ ಇಟ್ಟು ಹೊರಡಬೇಕು. ಹೊರಡುವಾಗ ವಾಹನವನ್ನ ಹತ್ತುವಾಗ ವಾಹನಕ್ಕೆ ನಮಸ್ಕಾರವನ್ನ ಮಾಡಿಕೊಂಡು ಗರುಡಧ್ವಜಾತ್ಮಕ ಲಕ್ಷ್ಮೀ ನರಸಿಂಹಾಯ ನಮಃ, ಗರುಡಧ್ವಜಾತ್ಮಕ ಲಕ್ಷ್ಮೀ ನರಸಿಂಹಾಯ ನಮಃ, ಈ ರೀತಿ ಲಕ್ಷ್ಮೀ ನರಸಿಂಹದೇವರ ಸ್ಮರಣೆಯನ್ನ ಮಾಡಿಕೊಂಡು ನಾವು ವಾಹನವನ್ನ ಏರಬೇಕು. ಇದಕ್ಕೆ ಧಾರವಾಡದ ಎಕ್ಕುಂಡಿ ಅಂತಕ್ಕಂತಹ ಗ್ರಾಮದಲ್ಲಿ ಒಬ್ಬ ಅಪರೋಕ್ಷ ಜ್ಞಾನಿಗಳಿದ್ರು. ಆ ಜ್ಞಾನಿಗಳು ಯಾದವಾರ್ಯರು ಅಂತ ಹೇಳಿ ಪ್ರಸಿದ್ಧರಾಗಿದ್ರು. ಯಾದವಾರ್ಯರು ಎಲ್ಲಿಗೆ ಹೊರಡಬೇಕಾದ್ರೂ ಕೂಡ ಅವರು ಈ ಒಂದು ನರಸಿಂಹ ಸ್ತುತಿಯನ್ನ ಹೇಳಿಕೊಂಡೇ ಪ್ರಯಾಣ ಮಾಡುವರು. ಅಗ್ರತೋ ಮೇ ನಾರಸಿಂಹಶ್ಚ ಪೃಷ್ಠತೋ ಗೋಪೀನಂದನಃ ಉಭಯೋ ಪಾರ್ಶ್ವಯೋರ್ ಆಸ್ತಾಂ ಸಶರೌ ರಾಮ ಲಕ್ಷ್ಮಣೌ. ಏನಿದರ ಅರ್ಥ? ನಾವು ಗರುಡಧ್ವಜಾತ್ಮಕ ಲಕ್ಷ್ಮೀ ನರಸಿಂಹದೇವರನ್ನ ಪ್ರಾರ್ಥನೆ ಮಾಡಿ ವಾಹನವೇರಿ ಹೊರಟಾಗ ನಮ್ಮ ಮುಂದೆ ಅಗ್ರತೋಮೇ ನಾರಸಿಂಹಶ್ಚ, ನರಸಿಂಹದೇವರು ಮುಂದೆ ನಿಂತು ಆ ದಾರಿಯನ್ನು ಸುಗಮ ಮಾಡಿಕೊಡ್ತಾ ಇದ್ದಾರೆ. ಪೃಷ್ಠತೋ ದೇವಕೀ ನಂದನಃ, ಬೆನ್ನ ಹಿಂದೆ ಗೋಪಾಲಕನಾದ ಶ್ರೀಕೃಷ್ಣ ಪರಮಾತ್ಮ ಗೋವುಗಳ ಸಮೂಹದಿಂದ ಗೋವುಗಳನ್ನು ಮೇಯಿಸ್ತಾ ನಮ್ಮ ಬೆನ್ನ ಹಿಂದೆ ನಿಂತು ರಕ್ಷಣೆ ಮಾಡ್ತಾ ಇದ್ದಾನೆ. ಉಭಯೋ ಪಾರ್ಶ್ವಯೋರ ಆಸ್ತಾಂ ಸಶರೌ ರಾಮ ಲಕ್ಷ್ಮಣೌ, ಎರಡು ಪಾರ್ಶ್ವಗಳಲ್ಲಿ ಎಡಬಲದಲ್ಲಿ ರಾಮ ಲಕ್ಷ್ಮಣರಿಬ್ಬರೂ ಕೂಡ ಧನುರ್ಧಾರಿಗಳಾಗಿ ಇದ್ದು ನಮ್ಮನ್ನ ಪ್ರತಿ ಕ್ಷಣದಲ್ಲೂ ಕೂಡ ರಕ್ಷಣೆ ಅಂತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ನಾವು ಪ್ರಯಾಣ ಮಾಡುವ ಕಾಲದಲ್ಲಿ ಈ ಒಂದು ಸ್ತೋತ್ರವನ್ನ ಹೇಳಿಕೊಂಡಾಗ ಯಾದವಾರಿಯರ ಅಂತರ್ಯಾಮಿಯಾಗಿರ್ತಕ್ಕಂತಹ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಗರುಡಧ್ವಜಾತ್ಮಕ ಲಕ್ಷ್ಮೀ ನರಸಿಂಹ ದೇವರ ಅನುಗ್ರಹ ನಮಗೆ ಪ್ರಾಪ್ತಿಯಾಗತ್ತೆ. ಎಲ್ಲ ವಿಧವಾದ ಅಪಘಾತಗಳು ದೂರೀಕರಿಸಿಕೊಡ್ತಾರೆ. ಮತ್ತೆ ಭಗವಂತನ ರಥ ಇದು, ಇದರಲ್ಲಿ ಭಗವಂತ ಇದ್ದಾನೆ ಅನ್ನುವ ಅನುಸಂಧಾನದಿಂದ ರಥವನ್ನ ಏರುವಾಗ ಆ ರಥಕ್ಕೆ ಒಂದು ಪೂಜೆ ಮಾಡಿ, ರಥಕ್ಕೆ ನಮಸ್ಕಾರವನ್ನು ಮಾಡಿಕೊಂಡು ಹತ್ತಿ. ವಿಶೇಷವಾಗಿ ನೀವು ಅಷ್ಟೇನೆ ಲಕ್ಷ್ಮೀ ನರಸಿಂಹ ದೇವರ ಚಿಹ್ನೆಗಳನ್ನ ನಿಮ್ಮ ದೇಹದಲ್ಲಿ ಧಾರಣೆ ಮಾಡಿ. ಯಾಕೆ ಇಷ್ಟನ್ನ ಹೇಳ್ತಾ ಇದ್ದಾರೆ ಅಂದ್ರೆ, ವಾದಿರಾಜ ಪ್ರಭುಗಳು ಒಂದ್ ಕಡೆ ಹೇಳ್ತಾರೆ, ದ್ವಾರಾವತಿಯ ಗೋಪಿ ಚಂದನದಿಂದ ಶ್ರೀರಮಣನವರ ನಾಮವನೆನೆದಲೆ ಎರಡಾರು ಊರ್ಧ್ವ ಪುಂಡ್ರಗಳ ಧರಿಸೆಂದೆಂದು ವೀರ ವೈಷ್ಣವ ಗುರುವ ವೀರ ವೈಷ್ಣವ ಗುರುವ ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ. ಸೇರಿ ಸಂತಪ್ತ ಸುದರ್ಶನ ಶಂಕವ ಧರಣವನು ಭುಜಯುಗದೊಳು ಮಾಡಿ ಮುರಾರಿಯ ಮಂತ್ರಗಳವರಿಂದ ಕೇಳಿ ಓರಂತೆ ಜಪಿಸುತ್ತಿರೋ ಮನವೇ ಓರಂತೆ ಜಪಿಸುತ್ತಿರೋ ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ. ಯಾವುದೋ ಬೇಡದ ಲೌಕಿಕವಾದ ವಿಚಾರಗಳನ್ನ ಮಾತಾಡಿಕೊಂಡು ಹೋಗೋದ್ರ ಬದಲು ವಾಹನ ಏರಿ ಕೂತ್ಕೊಳ್ತಾ ಇದ್ದ ಹಾಗೇನೆ ಹರಿನಾಮ ಸ್ಮರಣೆಯನ್ನ ಮಾಡ್ತಾ, ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೇನು, ದೋಷ ರಾಶಿ ನಾಶ ಮಾಡೋ ಶ್ರೀಶ ಕೇಶವ, ಹೀಗೆ ಹರಿನಾಮ ಸ್ಮರಣೆಯನ್ನ ಮಾಡ್ತಾ ನೀವು ಪ್ರಯಾಣವನ್ನ ಬೆಳೆಸಿದರೆ ಯಾವ ಆತಂಕ ಅಡ್ಡಿ ಅಪಘಾತ ಅವಘಡಗಳು ಆಗದೆ ನಿಮ್ಮ ಡೆಸ್ಟಿನೇಷನ್ನ ಸುಖವಾಗಿ ಸಕಾಲದಲ್ಲಿ ತಲುಪ್ತೀರಿ. ಕಾಲಾಂತರ್ಗತ ಕಾಲನಿಯಾಮಕ ಕಾಲೋತ್ಪಾದಕ ಅಂತಹ ಕಾಲನಾಮಕರಾಗಿರತಕ್ಕಂತಹ ಪರಮಾತ್ಮ ಸಕಾಲದಲ್ಲಿ ಬಂದು ಒದಗ್ತಾನೆ. ಹೇಗೆ ಕಂದನ ಮೊರೆ ಕೇಳಿ ಜನನಿಯು ಬರುವಂತೆ, ಹಾಗೆ ಮಗು ಅತ್ತಾಗ ತಾಯಿ ಎಷ್ಟು ವಾತ್ಸಲ್ಯದಿಂದ ಬಂದು ಅವಳ ಅಪ್ಪಿ ಮುದ್ದಾಡಿ ಆ ಮಗುವಿಗೆ ಏನೆಲ್ಲ ಶುಶ್ರೂಷೆಗಳನ್ನು ಮಾಡಬೇಕು ಹಾಗೆ ಮಾಡ್ತಾಳೋ, ಆ ರೀತಿಯಲ್ಲಿ ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾನೆ. ವಾಹನಕ್ಕೆ ನೀವು ಗರುಡಧ್ವಜಾತ್ಮಕ ಲಕ್ಷ್ಮೀ ನರಸಿಂಹ ಅಂತೇಳಿ, ವರದೋ ವಾಯುವಾಹನ ಅಂತ ಹೇಳಿ ನಿಮ್ಮ ಹೆಸರುಗಳು ನಿಮ್ಮ ಗಾಡಿ ಮೇಲೆ ಹಾಕುವಾಗ ಇದು ಭಗವಂತ ನಿನ್ನ ಕಾರುಣ್ಯದಿಂದ ಪ್ರಾಪ್ತಿಯಾಗಿರತಕ್ಕಂತಹ ಈ ವಾಹನ, ನನ್ನ ನಾನು ಇದರೊಳಗೆ ಸಂಚಾರ ಮಾಡ್ತಾ ಇದ್ದೇನೆ, ಪ್ರಯಾಣ ಮಾಡ್ತಾ ಇದ್ದೇನೆ ಅಂದ್ರೆ ನಂದೇನದು ಸ್ವಾಮಿ, ನಿಂದೇ ಇದೆಲ್ಲವೂ, ನೀನು ಕೊಟ್ಟಂತಹ ಭಾಗ್ಯ ಈ ಗರುಡಧ್ವಜಾತ್ಮಕ ಲಕ್ಷ್ಮೀ ನರಸಿಂಹ. ನೀನು ಇಲ್ಲಿ ನೆಲೆಸಿ ಈ ವಾಹನದ ಒಳಗೆ ಇದ್ದು, ವಾಹನದ ಒಳಗೆ, ವಾಹನದ ಹೊರಗಡೆ, ಸರ್ವತ್ರದಲ್ಲಿ ವಿತತಾಯ, ಸರ್ವತ್ರದಲ್ಲಿ ವ್ಯಾಪ್ತನಾಗಿರತಕ್ಕಂತಹ ಹೇ ಪ್ರಭೋ, ಈ ವಾಹನದ ನಾನು ಏರ್ತಾ ಇದ್ದೇನೆ. ರಥಸ್ಯ ಕೇಶವಂ ದೃಷ್ಟ್ವಾ ಪುನರ್ಜನ್ಮಂ ನ ವಿದ್ಯತೆ. ಈ ಕೇಶವನನ್ನ ನಾನು ಈ ರಥದಲ್ಲಿ ಕೂಡಿಸಿದ್ದೇನೆ. ಈ ರಥಾರೂಢನಾಗಿರತಕ್ಕಂತಹ ಕೇಶವನನ್ನ ನಾನು ದರ್ಶನ ಮಾಡ್ತಾ ಇದ್ದೇನೆ. ಈ ಕೇಶವನ ದರ್ಶನದಿಂದ ಪುನರ್ಜನ್ಮಂ ನ ವಿದ್ಯತೆ. ಯಾವ ಕಾಲಕ್ಕೂ ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಕ್ರಿಮಿಗಳು, ಕೀಟಗಳು, ಜಂತುಗಳು, ನಾಯಿ, ಹಂದಿ, ಕೋಳಿ ಎಲ್ಲವನ್ನ ದಾಟಿಕೊಂಡು ಈ ಮನುಷ್ಯ ದೇಹ ಬಂದಿದೆ. ಮನುಷ್ಯನ ಈ ಜೀವ ಎಂಬತ್ನಾಲ್ಕು ಲಕ್ಷ ರಾಶಿ, ಈ ಜೀವ ಎಲ್ಲಿತ್ತಪ್ಪ? ಈ ಜೀವ ಆಕಾಶ ತತ್ವದಲ್ಲಿ ಮೋಡಗಳ ನಡುವೆ ಈ ಜೀವ ಇತ್ತು. ಮೋಡಗಳ ಘರ್ಷಣೆಯಿಂದ ಮಳೆಯ ಮುಖಾಂತರವಾಗಿ ಜೀವ ಭೂಮಿಗೆ ಬಂತು. ಈ ಭೂಮಿಗೆ ಬಂದು ಆಹಾರದ ಮುಖಾಂತರವಾಗಿ ತನ್ನ ತಂದೆಯ ಗರ್ಭವನ್ನು ಸೇರಿ, ತನ್ನ ತಂದೆಯ ಗರ್ಭದಿಂದ ತನ್ನ ತಾಯಿಯ ಗರ್ಭವನ್ನು ಸೇರಿ ಪ್ರಸವವಾಗಿ ಈ ಭೂಮಿಗೆ ಈ ಜೀವ ಬಂತು. ಈ ಜೀವಕ್ಕೆ ಉತ್ತಮವಾದ ಸಂಸ್ಕಾರಕ್ಕೋಸ್ಕರವಾಗಿ ಜಾತಕರ್ಮ, ನಾಮಕರಣ, ಅನ್ನಪ್ರಾಶನ, ಚೌಲ, ಉಪನಯನ, ವಿವಾಹಾಧಿಕಾರಿಗಳು, ಡೋಲಾರೋಪಣ, ಸೂರ್ಯವೇಕ್ಷಣ, ಕಿವಿ ಚುಚ್ಚುವುದು, ಇದನ್ನೆಲ್ಲವನ್ನು ಕೂಡ ಹದಿನಾರು ಸಂಸ್ಕಾರಗಳನ್ನ ಮಾಡಿದ್ದಾರೆ. ಈ ಸಂಸ್ಕಾರಗಳನ್ನೆಲ್ಲ ಮಾಡಿದಾಗ ಅದು ಹ್ಮ್ ಪಾತ್ರರಾಗ್ತಾರೆ. ಅದಕ್ಕೋಸ್ಕರವಾಗಿ ದಾಸರಾಯರು ಹೇಳ್ತಾರೆ, ಸ್ವೋಚಿತ ಕರ್ಮಗಳ ಆಚರಿಸುತ್ತ ಬಲು ನೀಚರಲ್ಲಿ ಹೋಗಿ ಯಾಚಿಸದೆ. ನೀನು ಯಾರಲ್ಲೂ ಹೋಗಿ ಯಾಚನೆ ಮಾಡಬೇಡಪ್ಪ. ನೀನು ಒಂದು ಸರಿ ಹರಿವಾಯು ಗುರುಗಳಲ್ಲಿ ಕೈ ಚಾಚಿದ ಮೇಲೆ ಇನ್ನೊಬ್ಬರ ಹತ್ರ ಅವ್ರ ಕೈ ಚಾಚಿಸೋದಿಲ್ಲ. ಯಾಕಂದ್ರೆ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾದಂತಹ ಪರಮಾತ್ಮ ಕಾಲ ಕಾಲಕ್ಕೆ ನಿಮಗೆಲ್ಲ ಏನೆಲ್ಲ ಸೌಭಾಗ್ಯಗಳು ಬೇಕು ಎಲ್ಲವನ್ನೂ ಕೂಡ ಆತ ಕಾರುಣ್ಯದಿಂದ ಕರುಣಿಸ್ತಾ ಇದ್ದಾನೆ. ಹಾಗಾಗಿ ನಾವು ಹಾಡಿದರೆ ಎನ್ನ ಒಡೆಯನ ಹಾಡುವೆ, ಬೇಡಿದರೆ ಎನ್ನ ಒಡೆಯನ ಬೇಡುವೆ, ಒಡೆಯಗೆ ಒಡಲನು ತೋರುವೆ ಅಂತ ದಾಸರಾಯರು ಹೇಳಿದ ರೀತಿಯಲ್ಲಿ ನಾವು ಇವತ್ತಿನ ದಿವಸ ವಾಹನ ಸಂಚಾರವನ್ನು ಮಾಡಬೇಕಾದ್ರೆ ಗರುಡಧ್ವಜಾತ್ಮಕಲಾದಂತಹ ಲಕ್ಷ್ಮೀ ನರಸಿಂಹ ದೇವರ ಸ್ಮರಣೆ, ವಿಜಯ ವಿಠಲ ವಿಜಯ ವಿಠಲ ವಿಜಯ ವಿಠಲ ಅಂತ ಸ್ಮರಣೆ ಮಾಡ್ಕೊಳ್ಳಿ. ಗರುಡಧ್ವಜಾತ್ಮಕ ಲಕ್ಷ್ಮೀ ನರಸಿಂಹ ದೇವರು ನಿಮಗೆ ಎಲ್ಲ ವಿಧವಾದ ಆಪತ್ತುಗಳನ್ನು ದೂರೀಕರಿಸಿಕೊಟ್ಟು ಸಾರ್ಥಕ ಬದುಕನ್ನು ಮಾಡಿಸಿಕೊಡ್ತಾನೆ. ನಾನು ಕೂಡ ಪೌರೋಹಿತ್ಯ ಭಾಗದಲ್ಲಿ ಇರೋದ್ರಿಂದ ಅನೇಕವಾಗಿ ಈ ವಿಜಯ ವಿಠಲನ ಲಕ್ಷ್ಮೀ ದೇವ ನರಸಿಂಹ ದೇವರ ಯಂತ್ರವನ್ನ ಪೌರ್ಣಮಿ, ಸಂಕ್ರಾಂತಿ, ಅಮಾವಾಸ್ಯೆ ಪರ್ವಕಾಲಗಳಲ್ಲಿ ಆ ಯಂತ್ರಗಳನ್ನ ಮಾಡಿ ಅದನ್ನು ಅಭಿಮಂತ್ರಿಸಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ಅನೇಕ ಜನರ ವಾಹನಗಳಿಗೆ ಇದನ್ನ ಕೊಟ್ಟಿದ್ದೀನಿ. ಇವತ್ತಿಗೂ ಕೂಡ ಅವರು ಬಹಳ ಸಂತೋಷದಿಂದ ಬಂದು ಹೇಳ್ತಾರೆ, ಸ್ವಾಮಿ ಭಗವದ್ ಅನುಗ್ರಹದಿಂದ ವಾಹನ ಕೊಂಡ್ಕೊಂಡ್ವಿ, ಆ ವಾಹನವನ್ನ ನಮ್ಮ ಸೌಕರ್ಯಕ್ಕೋಸ್ಕರ ಇಟ್ಕೊಂಡ್ವಿ, ಅಥವಾ ನಮ್ಗೆ ಐಶ್ವರ್ಯ ಪ್ರಾಪ್ತಿಗೋಸ್ಕರವಾಗಿ ನಮ್ಮ ಇಟ್ಕೊಂಡ್ವಿ, ನಾವು ಜೀವನೋಪಾಯಕ್ಕೋಸ್ಕರ ಇಟ್ಕೊಂಡ್ವಿ, ಇವತ್ತಿನವರೆಗೂ ನಮ್ಗೆ ಯಾವ ತರ ತೊಂದರೆನೂ ಕೊಟ್ಟಿಲ್ಲ ಸ್ವಾಮಿ. ಲಕ್ಷ್ಮೀ ಗಾಡಿ ಇದು, ಲಕ್ಷ್ಮೀ ಗಾಡಿ ಸ್ವಾಮಿ ಇದು, ಇದು ನಮ್ಗೆ ಜೀವನೋಪಾಯ ಕೊಟ್ಟಿದೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟಿದೆ, ನಮ್ಗೆ ಆ ಎಲ್ಲ ಬೇಕು ಬೇಡಗಳನ್ನು ನೋಡ್ತಾ ಇದೆ. ಇದೆಲ್ಲ ಕೂಡ ನೋಡಿ ಸ್ವಾಮಿ, ತಗೊಂಡಾಗಿಂದ ಗಾಡಿ ಬದ್ರಿ ಯಾತ್ರೆ ಮಾಡ್ಕೊಂಡು ಸ್ವಾಮಿ ಹೊರನಾಡ್ಗೆ ಹೋಗಿ ಬಂದ್ವಿ ಸ್ವಾಮಿ, ಇವತ್ತಿನ ದಿವಸ ಧರ್ಮಸ್ಥಳಕ್ಕೆ ಹೋಗಿ ಬಂದ್ವಿ, ಉಡುಪಿಗೆ ಹೋಗಿ ಬಂದು ಕೃಷ್ಣನ ದರ್ಶನಕ್ಕೆ ಹೋಗಿದ್ವಿ. ಈ ವಾಹನ ಲಕ್ಷ್ಮಿ ವಾಹನ ಸ್ವಾಮಿ, ಆ ನೀವು ಮಾಡ್ಕೊಟ್ಟಿದ್ದು ನಮ್ಗೆ ಬಹಳ ಉಪಕಾರ ಆಯ್ತು ಅಂತ ಇವತ್ತಿಗೂ ಬಂದು ಹೇಳೋರಿದ್ದಾರೆ, ಫೋನ್ ಮಾಡಿ ಹೇಳೋರಿದ್ದಾರೆ. ಇದನ್ನ ಅಂಚೆ ಮೂಲಕ ಈ ಯಂತ್ರಗಳನ್ನು ಕೂಡ ನಾನು ಊರಿಂದ ಊರುಗಳು ಕಳಿಸ್ಕೊಟ್ಟಿದ್ದೀನಿ. ಮತ್ತೆ ನೀವು ಅಭಿಮಾನ ನೀವು ನೀವು ವಿಶೇಷವಾಗಿ ನಮ್ಮ ಒಂದು ನಂಬಿಕೆ ಅರ್ಹ ನಂಬಿಕೆ ವಿಶ್ವಾಸದಿಂದ ಕೇಳಿ ಇಲ್ಲಿಂದ ಫಾರಿನ್ ಕಂಟ್ರೀಸ್ಗೆ ಈ ಒಂದು ವಾಹನದ ಯಂತ್ರಗಳನ್ನ ತಗೊಂಡು ಹೋಗಿದ್ದಾರೆ. ಅವ್ರು ಅಲ್ಲಿಂದ ನನಗೆ ದೂರವಾಣಿ ಕರೆ ಮಾಡಿ, ಸ್ವಾಮಿ ಅದನ್ನ ವಾಹನದಲ್ಲಿ ನಾವು ಇಟ್ಕೊಂಡಿದೀವಿ, ನಮ್ಗೆ ಸುಖವಾಗಿದೆ ಸ್ವಾಮಿ, ಯಾವ ತರನು ಫೈನ್ ಬಿದ್ದಿಲ್ಲ, ನಾವ್ಯಾವತ್ತೂ ಝೀಬ್ರಾ ಲೈನ್ ದಾಟಿಲ್ಲ, ರೂಲ್ಸು ರೆಗ್ಯುಲೇಷನ್ ದಾಟದಿರ, ರೂಲ್ಸ್ ಯಾವುದನ್ನು ಕೂಡ ಅತಿಕ್ರಮಿಸದೆ ಇವತ್ತಿನ ದಿವಸ ನಾವು ಸಂತೋಷವಾಗಿದ್ದೀವಿ ಸ್ವಾಮಿ ಅಂತ ಹೇಳಿ ಎಷ್ಟೋ ಜನ ನಮ್ಗೆ ಹೇಳ್ತಾರೆ. ಹಾಗಾಗಿ ಗರುಡ ಧ್ವಜಾತ್ಮಕ ಲಕ್ಷ್ಮೀ ನರಸಿಂಹದೇವರ ಸಂಪೂರ್ಣ ಕೃಪಾ ಕಟಾಕ್ಷದಿಂದ ನಿಮಗೆ ವಾಹನ ಯೋಗ ಪ್ರಾಪ್ತಿಯಾಗಲಿ. ವಾಹನ ಯೋಗವನ್ನ ಪ್ರಾಪ್ತಿಯಾದದ್ದನ್ನ ನೀವು ಸರಿಯಾದ ಕ್ರಮದಲ್ಲಿ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಏನಿದೆಯೋ ಅದರಂತೆ ಪ್ರತಿಯೊಂದು ಅನುಷ್ಠಾನ ಮಾಡಿಕೊಂಡು ಸುಖವಾದಂತಹ ಪ್ರಯಾಣವನ್ನು ಮಾಡಿ. ಇದು ಭಗವತನ ಭಗವಂತನ ರಥ. ರಥದೊಳಗೆ ನಮಗೆ ಕೂತ್ಕೊಳ್ಳೋಕೆ ಸ್ವಾಮಿ ನಮಗೆ ಯೋಗ್ಯತೆಯನ್ನು ಕೊಟ್ಟಿದ್ದಾನೆ. ಇಂತಹ ಸೌಭಾಗ್ಯವನ್ನು ಕೊಟ್ಟಂತಹ ಶ್ರೀ ವಿಜಯ ವಿಠ್ಠನಿಗೆ ಸಾಕ್ಷಾತ್ ನಮಸ್ಕಾರವನ್ನ ಮಾಡ್ತಾ ಈ ವಿಚಾರವನ್ನ ಹೇಳ್ತಾ ಇದ್ದೀನಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಹರೇ ಶ್ರೀನಿವಾಸ. ನಮಸ್ಕಾರ. HarichittaSatya ಅಂತಕ್ಕಂತಹ ಈ ಯೂಟ್ಯೂಬ್ ಚಾನಲ್ಗೆ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ, ಯಾರು ಆಗಿಲ್ಲ ಆಗಿ, ಮತ್ತು ಅನೇಕ ವಿಚಾರಧಾರೆಗಳನ್ನ ಆಗಾಂದಾಗೆ ಕೊಡ್ತಾ ಇರ್ತೇವೆ, ಅದನ್ನು ಕೇಳಿ ಅನುಷ್ಠಾನಕ್ಕೆ ತಂದುಕೊಳ್ಳಿ. ಜೈ ಶ್ರೀರಾಮ್.